ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಇದು ಈ ಅತ್ಯಂತ ಜನಪ್ರಿಯವಾದ ಮತ್ತು ಸರ್ವೇ ಸಾಧಾರಣವಾಗಿ ಎಲ್ಲರ ಮನೆಗಳಲ್ಲಿಯೂ ಬಳಸಬಹುದಾದ ತರಕಾರಿಯನ್ನು ಔಷಧ ರೂಪದಲ್ಲಿ ಹೇಗೆ ಉಪಯೋಗಕ್ಕೆ ಬರುತ್ತದೆ ಎಂಬುದನ್ನು ಈಗ ನೋಡೋಣ. ವೀಕ್ಷಕರೇ, ಒಂದಿಷ್ಟು ಆಯುರ್ವೇದ ದ್ವೇಷಿಗಳು ಆಯುರ್ವೇದ ಔಷಧಿಗಳ ಮೇಲೆ ತುಂಬ ಕೆಟ್ಟದಾದ ಅಪಪ್ರಚಾರವನ್ನು ಮಾಡುತ್ತಿರುತ್ತಾರೆ. ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಳ್ಳುವುದರಿಂದ ಮುಂದೆ ಯಾವುದೇ ವೈದ್ಯಕೀಯ ಪದ್ಧತಿಯ ಔಷಧಿಗಳು ಶರೀರಕ್ಕೆ ಹತ್ತುವುದಿಲ್ಲ. ಹೀಗಾಗಿ ಆಯುರ್ವೇದ ಔಷಧಿಯನ್ನು ಸೇವಿಸುವುದು ತುಂಬ ಅಪಾಯಕಾರಿ ಎಂದು ಜನರಲ್ಲಿ ದುರ್ಬೋಧನೆಯನ್ನು ಮಾಡಿ ಆಯುರ್ವೇದದ ಬಗ್ಗೆ ಅಪಪ್ರಚಾರವನ್ನು ಮಾಡುತ್ತಿರುತ್ತಾರೆ. ಅಂತಹ ಜನಗಳಿಗೆ ಅವರ ಹೊಟ್ಟೆಗೆ ಅನ್ನವನ್ನು ತಿನ್ನುತ್ತಾರೆಯೇ, ತರಕಾರಿ ಹಣ್ಣುಗಳನ್ನು ತಿನ್ನುತ್ತಾರೆಯೇ, ಅಥವಾ ಕೇವಲ ಔಷಧಿಗಳನ್ನೇ ತಿನ್ನುತ್ತಾರೆ ಎಂದು ಕೇಳಿಕೊಳ್ಳಬೇಕಾದಂಥ ಪರಿಸ್ಥಿತಿ ಬಂದೇ ಬರುತ್ತದೆ. ಏಕೆಂದರೆ ಆಯುರ್ವೇದ ಔಷಧಿಗಳು ನಮ್ಮ ಸುತ್ತಮುತ್ತ, ನಮ್ಮ ಪರಿಸರದಲ್ಲಿ, ನಾವು ಹುಟ್ಟಿ ಬೆಳೆದ ಪರಿಸರದಲ್ಲಿ ಬೆಳೆದ ಗಿಡ, ಮೂಲಿಕೆ, ಬಳ್ಳಿ, ಸೊಪ್ಪು, ಹಣ್ಣು, ತರಕಾರಿಗಳಿಂದಲೇ ತಯಾರಾಗಿರುತ್ತದೆ. ಆಯುರ್ವೇದಕ್ಕೆ ಬಗ್ಗೆ ಅಪಪ್ರಚಾರ ಮಾಡುವ ಜನರು ದೈನಂದಿನ ಆಹಾರ ರೂಪವಾಗಿ ಈ ಆಯುರ್ವೇದ ಮೂಲದಿಂದ ಬಂದಂತಹ ದವಸ ಧಾನ್ಯಗಳನ್ನೇ ತಿಂದು ಜೀವಿಸುತ್ತಾರಲ್ಲದೆ ತಾವು ತಮ್ಮ ಮೂಗಿನ ನೇರಕ್ಕೆ ಹೇಳುವ ಪದ್ಧತಿ ಯಾವುದೇ ಆಹಾರವನ್ನು ತಿಂದು ಇವರು ಬದುಕಲು ಆಗುವುದಿಲ್ಲ. ಹೀಗಾಗಿ ಅಂತಹ ದುಷ್ಟ ಜನರ ಚಾಡಿಕೋರತನಕ್ಕೆ ಬಲಿಯಾಗದೆ ಈಗ ಈ ತರಕಾರಿಗಳಲ್ಲಿಯೇ ಎಂತೆಂತಹ ಗಂಭೀರ ಸಮಸ್ಯೆಗಳಿಗೆ ಔಷಧಿಯಾಗಿ ಪ್ರಯೋಜನಕ್ಕೆ ಬರುತ್ತದೆ ಎಂದು ನೋಡೋಣ. ವೀಕ್ಷಕರೇ, ಈ ಗಜ್ಜರಿ, ಇದನ್ನು ಕೆಂಪು ಮೂಲಂಗಿ ಅಂತಲೂ ಕರೆಯುತ್ತಾರೆ. ಹೀಗೆ ಉದ್ದಾಗಿ ಉದ್ದನೆಯ ರೂಪದಲ್ಲಿ ಮೂಲಂಗಿಯ ರೂಪದಲ್ಲಿ ಬೆಳೆಯುತ್ತದೆ. ಮೂಲಂಗಿ, ಬಿಳಿಯ ಬಣ್ಣದ ಮೂಲಂಗಿ ಮತ್ತು ಈ ಕೆಂಪು ಬಣ್ಣದ ಈ ಮೂಲಂಗಿ ಎರಡೂ ಒಂದೇ ಜಾತಿಗೆ ಸೇರಿದ್ದು ಒಂದೇ ಗುಣಧರ್ಮವನ್ನು ಹೊಂದಿರುತ್ತವೆ. ವಿಶೇಷವಾಗಿ ಈ ಗಜ್ಜರಿಯನ್ನು ಕುಟ್ಟಿ ಇದರ ರಸ ತೆಗೆದು ಈ ರಸಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಶರಬತ್ತಿನಂತೆ ಮಾಡಿಟ್ಟುಕೊಂಡು ಚಿಕ್ಕ ಮಕ್ಕಳಿಗೆ ಬರುವ ನಾಯಿ ಕೆಮ್ಮಲು, ಈ ಕೆಮ್ಮು ಚಿಕ್ಕ ಮಕ್ಕಳಿಗೆ ವಿಶೇಷವಾಗಿ ಬರುತ್ತಿರುತ್ತದೆ. ಪುಪ್ಪುಸ, ಶ್ವಾಸಕೋಶ ಸಮರ್ಪಕ ಬೆಳವಣಿಗೆ ಆಗದ ಮಕ್ಕಳಿಗೆ ಈ ಸಮಸ್ಯೆ ತುಂಬ ಕಾಣುತ್ತಿರುತ್ತದೆ. ಇಂತಹ ಚಿಕ್ಕ ಮಕ್ಕಳಿಗೆ, ನಾಯಿ ಕೆಮ್ಮಿನ ಮಕ್ಕಳಿಗೆ ಈ ಗಜ್ಜರಿಯ ಶರಬತ್ತನ್ನು ಮಾಡಿ ದಿನನಿತ್ಯ ಮುಂಜಾನೆ ಸಂಜೆ ಎರಡು ಹೊತ್ತು ಕುಡಿಸುವುದರಿಂದ ಆ ನಾಯಿ ಕೆಮ್ಮಲು ಸಂಪೂರ್ಣ ಗುಣವಾಗುತ್ತದೆ. ಇನ್ನು ಈ ಸ್ತ್ರೀಯರ ಕೆಲವೊಂದು ಸ್ತ್ರೀಯರಿಗೆ ಈ ಪ್ರತಿ ತಿಂಗಳು ಆಗುವ ಮಾಸಿಕ ರಜೋ ಧರ್ಮವು ಸಮರ್ಪಕವಾಗಿ ಆಗುತ್ತಿರುವುದಿಲ್ಲ, ಅಥವಾ ಕೆಲವೊಂದಿಷ್ಟು ಯುವತಿಯರಿಗೆ ಅವು ಯೌವನಾವಸ್ಥೆಗೆ ಬಂದಿದ್ದರೂ ಅವರಿಗೆ ರಜೋ ದರ್ಶನವೇ ಆಗಿರುವುದೇ ಇಲ್ಲ. ಹೀಗಾಗಿ ತುಂಬ ಆಲಸ್ಯ, ಶರೀರ ಸ್ಥೂಲವಾಗುವುದು, ತುಂಬ ಆಯಾಸ ಇತ್ಯಾದಿ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಆಮೇಲೆ ದೇಹದ ಮೇಲೆ ವಿಪರೀತ ಬೊಜ್ಜು ಬೆಳೆದು ಪ್ರತಿ ತಿಂಗಳು ಸ್ತ್ರೀಯರ ಮಾಸಿಕ ಧರ್ಮದ ರೂಪದಲ್ಲಿ ಸ್ತ್ರೀಯರ ಶರೀರದಲ್ಲಿರುವ ವಿಷಗಳು ಕೆಟ್ಟ ದುಷ್ಟ ರಕ್ತದ ಮುಖಾಂತರ, ದೂಷಿತ ರಕ್ತದ ಮುಖಾಂತರ ಮಾಸಿಕ ಧರ್ಮದಲ್ಲಿ ಹೋಗುತ್ತಿರುತ್ತದೆ. ಅದು ಹೋಗದೇ ದೇಹದಲ್ಲಿ ಜಮೆಯಾಗಿ ಅವರಿಗೆ ದೃಷ್ಟಿದೋಷ, ಆಯಾಸ, ನಿರುತ್ಸಾಹ ಮುಂತಾದ ಸಮಸ್ಯೆಗಳು ಉಂಟಾಗುತ್ತಿರುತ್ತವೆ. ಅಂತಹ ಸ್ತ್ರೀಯರಿಗೆ ಈ ಗಜ್ಜರಿಯ ಬೀಜಗಳು ಮತ್ತು ಮೆಂತ್ಯದ ಬೀಜ ಮತ್ತು ಈ ಬಿಳಿ ಮೂಲಂಗಿಯ ಬೀಜಗಳನ್ನು ತೆಗೆದುಕೊಂಡು ಸಮಭಾಗದ ಚೂರ್ಣವನ್ನು ಮಾಡಿಟ್ಟುಕೊಂಡು ಪ್ರತಿನಿತ್ಯ ಒಂದು ಹೊತ್ತು ಹುಳ್ಳಿಯ ಕಷಾಯದಲ್ಲಿ ಕುಡಿಯುವುದರಿಂದ ಅವರ ಸ್ತ್ರೀಯರ ನಿಂತು ಹೋಗಿದ್ದ ಮಾಸಿಕ ಧರ್ಮವು ಪುನರಾರಂಭವಾಗುತ್ತದೆ. ಎಷ್ಟೋ ಸಾರಿ ಪರೀಕ್ಷಿಸಿ ನೋಡಿರುವುದಾಗಿದೆ ಎಂದು ವಿಫಲವಾಗುವುದಿಲ್ಲ. ಇನ್ನು ಈ ಗಜ್ಜರಿ ಇನ್ನೊಂದು ಮಹತ್ತರವಾದ ಗುಣ ಏನೆಂದರೆ, ಈ ಹೃದಯ ಸಂಬಂಧಿ ಹೃದಯ ದುರ್ಬಲತೆ ಇರಬಹುದು, ಹೃದಯ ಅಸಮರ್ಪಕವಾದ ಸ್ಪಂದನ ಇರಬಹುದು ಮತ್ತು ಈ ಅಶಕ್ತತೆಯಿಂದ ದೇಹದ ವಿಶೇಷವಾಗಿ ಪಾದಗಳ ಕಡೆಗೆ ಹರಿದ ರಕ್ತವನ್ನು ಮರಳಿ ಹೃದಯಕ್ಕೆ ತೆಗೆದುಕೊಳ್ಳುವ ಒಂದು ಆಕರ್ಷಣೆ ಶಕ್ತಿಯು ಹೃದಯಕ್ಕೆ ಕಡಿಮೆಯಾಗಿ ಇಂಥವರಿಗೆ ಆಯಾಸ, ದಮ್ಮು, ಉಬ್ಬಸ ಇತ್ಯಾದಿ ಸಮಸ್ಯೆ ಉಂಟಾಗುತ್ತಿರುತ್ತದೆ. ಅಂಥವರಿಗೆ ಇದರ ಶರಬತ್ತು ಅಥವಾ ಲೇಹ್ಯ ರೂಪದಲ್ಲಿ ಮಾಡಿಕೊಂಡು ಸೇವಿಸುವುದರಿಂದ ಆ ಸಮಸ್ಯೆ ಪರಿಹಾರವಾಗುತ್ತದೆ. ಇದಲ್ಲದೆ ಇನ್ನೊಂದು ಇವತ್ತಿನ ಪ್ರಮುಖ ಸಮಸ್ಯೆ ಎಂದರೆ, ಬಹು ಜನರಿಗೆ ಈ ಮಲಬದ್ಧತೆಯ ಸಮಸ್ಯೆ ಎಂದರೆ ಪ್ರತಿನಿತ್ಯ ಅವರಿಗೆ ಮಲವಿಸರ್ಜನೆ ಸಮರ್ಪಕವಾಗಿ ಆಗುವುದೇ ಇಲ್ಲ. 2 ದಿನ 3 ದಿನಗಳವರೆಗೆ ಕರುಳಿನಲ್ಲಿ ಮಲ ಕಟ್ಟಿಕೊಂಡು ಶರೀರವು ರೋಗಗ್ರಸ್ತವಾಗಿ ವಿಪರೀತವಾದ ರಕ್ತದ ಒತ್ತಡ, ತಲೆನೋವು, ಅಗ್ನಿಮಾಂದ್ಯ, ಅಜೀರ್ಣ, ಮೂಲವ್ಯಾಧಿ, ಕಾಮಾಲೆ ರೋಗ, ಪಾಂಡುರೋಗ ಇತ್ಯಾದಿ ಸಮಸ್ಯೆಯಿಂದ ಬಳಲುತ್ತಾ ಇರುವ ಜನರು ಬಹುಸಂಖ್ಯಾ ಸಂಖ್ಯೆಯಲ್ಲಿ ಇರುವುದನ್ನು ನೋಡುತ್ತಿರುವುದಾಗಿದೆ. ಅಂತಹ ಜನಗಳಿಗೆ ಈ ಮೂಲಂಗಿಯನ್ನು ಬಳಸಿಕೊಂಡು ಮಾಡಬಹುದಾದ ಒಂದು ಸರಳ ಪ್ರಯೋಗವನ್ನು ಈಗ ವಿವರಿಸುತ್ತೇನೆ. ಈ ಮೂಲಂಗಿಗಳನ್ನು ತಂದು, ಈ ಗಜ್ಜರಿಯನ್ನು, ಕೆಂಪು ಗಜ್ಜರಿಯನ್ನು ತಂದು ಸಣ್ಣದಾಗಿ ಕತ್ತರಿಸಿ ಒರಳಿನಲ್ಲಿ ಹಾಕಿ ಕುಟ್ಟಿ ರಸವನ್ನು ಹಿಂಡಿಕೊಳ್ಳಬೇಕು. ಈ ರಸ ಸುಮಾರು 200 ml ರಸ ಈ ಗಜ್ಜರಿಯ ರಸ ಇರುವುದಾದರೆ, ಇದರ ಜೊತೆಗೆ ಈ ಗುಲಾಬಿ ಹೂವುಗಳು, ದೊಡ್ಡದಾಗಿ ಬೆಳೆಯುವ ಕೆಂಪು ಬಣ್ಣದ ಗುಲಾಬಿ ಹೂವುಗಳನ್ನು ತಂದು ಅವುಗಳನ್ನು ಕೂಡ ಒರಳಿನಲ್ಲಿ ಹಾಕಿ ಕುಟ್ಟಿ ಅದರ ರಸವನ್ನು ತೆಗೆಯಬೇಕು. ಅದು 100 ಗ್ರಾಮ್ ಇರಬೇಕು ಗುಲಾಬಿ ಹೂವಿನ ರಸ. ಮತ್ತು ಈ ಕರಿಯ ದ್ರಾಕ್ಷಿ ಅಂಗಡಿಯಲ್ಲಿ ಸಿಗುತ್ತೆ, ಒಣಗಿದ ದ್ರಾಕ್ಷಿ ಸಿಗುತ್ತಿರ್ತವೆ. ಇವು ಈ ಕರಿಯ ದ್ರಾಕ್ಷಿಯನ್ನು 50 ಗ್ರಾಮು ಮತ್ತು ಈ ಬಡೆ ಸೋಂಪು, ಸೋಪು ಎಂದು ಸೋಂಪು ಎಂದು ಕರೆಯುತ್ತಿರುತ್ತಾರೆ. ಇವು ಸೋಂಪಿನ ಬೀಜಗಳು 25 ಗ್ರಾಮು. ಇವನ್ನು ಸಂಗ್ರಹಿಸಿಟ್ಟುಕೊಂಡು ಈ ಗಜ್ಜರಿಯ ರಸ ಮತ್ತು ಮೂಲಂಗಿಯ ರಸ, ಇವು ಈ ಎರಡರ ರಸದಲ್ಲಿ ಈ ಕರಿಯ ದ್ರಾಕ್ಷಿಯನ್ನು ಸ್ವಲ್ಪ ನೀರು ಹಾಕಿಕೊಂಡು ಚಟ್ನಿಯಂತೆ ಅರೆದು, ಅದರೊಂದಿಗೆ ಈ ಸೋಂಪಿನ ಬೀಜಗಳನ್ನು ಚಟ್ನಿಯಂತೆ ಅರೆದು ಈ ಗುಲಾಬಿ ಹೂವಿನ ಮತ್ತು ಗಜ್ಜರಿಯ ರಸದಲ್ಲಿ ಹಾಕಿ ಹಾಕಿ ಒಲೆಯ ಮೇಲಿಟ್ಟು ಅದಕ್ಕೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ ಪಾಕ ಮಾಡಿಟ್ಟುಕೊಂಡು ಶರಬತ್ತಿನಂತೆ ಸುಮಾರು 1 ತಿಂಗಳು 2 ತಿಂಗಳವರೆಗೆ ಕೆಡದಂತೆ ಎಳೆಪಾಕವನ್ನು ಮಾಡಿ ಇಟ್ಟುಕೊಂಡು ಪ್ರತಿನಿತ್ಯ ಸಂಜೆ ರಾತ್ರಿ ಮಲಗುವ ಸಮಯದಲ್ಲಿ ಹಿರಿಯ ವಯಸ್ಸಿನವರ ದೊಡ್ಡ ವಯಸ್ಸಿನವರಾದರೆ ಸುಮಾರು 20 ಗ್ರಾಮಿನಷ್ಟು, ಚಿಕ್ಕ ಮಕ್ಕಳಿಗಾದರೆ 5 ಗ್ರಾಮಿನಷ್ಟು ಈ ಶರಬತ್ತನ್ನು ಕುಡಿಯುವುದರಿಂದ ಈ ಜನ್ಮ ಜನ್ಮಾಂತರದ ಮಲಬದ್ಧತೆ ಸಮಸ್ಯೆ, ಮಲವಿಸರ್ಜನೆಯ ಸಮಸ್ಯೆ ಮತ್ತು ಈ ಮೂಲವ್ಯಾಧಿ, ವಿಶೇಷವಾಗಿ ಗುದದ್ವಾರದಿಂದ ರಕ್ತ ಬೀಳುತ್ತಿರುವ ಮೂಲವ್ಯಾಧಿಯು ಸಂಪೂರ್ಣ ಗುಣವಾಗುತ್ತದೆಂಬುದು ಅನುಭವದಿಂದ ಇದು ಸಿದ್ಧವಾದ ಔಷಧಿಯಾದ್ದರಿಂದ ಈ ದಿನನಿತ್ಯ ನಾವು ಬಳಸುವ ತರಕಾರಿಯನ್ನೇ ಔಷಧವಾಗಿ ಪರಿವರ್ತಿಸಿಕೊಂಡು ನಮ್ಮ ಜನರಿಗೆ ಬರಬಹುದಾದ ಸಾಮಾನ್ಯ ರೋಗಗಳನ್ನು ಹೇಗೆ ಪರಿಹರಿಸಿಕೊಳ್ಳಬೇಕೆಂಬುದು ವೈದ್ಯಶಾಸ್ತ್ರದ ಪಿತಾಮಹರು ಮತ್ತು ಈ ಕಪ್ಪತ್ತಗುಡ್ಡದ ಸುತ್ತಮುತ್ತಲಿನ ಈ ನಾಟಿ ಪಾರಂಪರಿಕ ವೈದ್ಯರುಗಳು ಇಂತಹ ಪ್ರಯೋಗಗಳನ್ನು ಮಾಡಿ ಜನರಿಗೆ ಇದರ ಸದುಪಯೋಗವನ್ನು ಒದಗಿಸುತ್ತಿರುತ್ತಾರೆ. ಅದರಂತೆ ಈ ಮಲಬದ್ಧತೆ, ಕೆಮ್ಮು, ಹೃದಯ ಸಂಬಂಧಿ ಕಾಯಿಲೆಗಳು, ಸ್ತ್ರೀಯರ ಮುಟ್ಟಿನ ಸಮಸ್ಯೆ, ಅಸ್ತಮಾ, ದಮ್ಮು, ಕೆಮ್ಮು ಇತ್ಯಾದಿ ಇರುವವರು ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳುತ್ತಾರೆಂಬ ನಂಬಿಕೆಯಿಂದ ಇದನ್ನು ಪ್ರಸ್ತುತಪಡಿಸಿರುವುದಾಗಿದೆ. ಧನ್ಯವಾದಗಳು. ನಮಸ್ಕಾರ.